Welcome to Aishwarya recipes Kannada. ಇವತ್ತು ಗರಿ ಗರಿಯಾದಂತಹ ಚಕ್ಲಿ ಹೇಗೆ ಮಾಡೋದು ಅಂತ ನಾನು ಈಗ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ನೋಡೋದ್ರಲ್ಲ ಸೌಂಡ್ ತುಂಬ ಗರಿ ಗರಿಯಾಗಿತ್ತು. ಇದು ನಾನು ಒಂದು ಲೋಟದಷ್ಟು ನಾನಿಲ್ಲಿ ಪುಟಾಣಿ ಪುಡಿ ತಗೋತಾ ಇದ್ದೀನಿ. ಒಂದು ಲೋಟ ಅಷ್ಟು ಪುಟಾಣಿ ಪುಡಿ ಪೌಡ್ರ್ ಮಾಡಿ ಜರಡಿ ಹಿಡ್ದಿರೋದು. ಅದಕ್ಕೆ ನಾನು 2 ಲೋಟ ಆಗೋಷ್ಟು ಅಕ್ಕಿ ಹಿಟ್ಟನ್ನ ತಗೋತಾ ಇದ್ದೀನಿ. ಸೊ 1:2 ರೇಷಿಯೋದಲ್ಲಿ. ಅದಾದಮೇಲೆ ನಾನಿಲ್ಲಿ ಸ್ವಲ್ಪ ಹಿಂಗೆ ಹಾಕೋತಾ ಇದ್ದೀನಿ. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಚಕ್ಲಿಗೆ ಅಂತ ನಾನು ಇಲ್ಲಿ ಹಿಂಗೆ ಹಾಕೋತಾ ಇದ್ದೀನಿ. ನಾನಿಲ್ಲಿ ಆಲ್ಮೋಸ್ಟ್ ಅರ್ಧ ಕೆಜಿ ಹಿಟ್ಟು ಆಗೋಷ್ಟು ಮಾಡ್ತಿರೋದಕ್ಕೋಸ್ಕರ ನಾನಿಲ್ಲಿ ಅರ್ಧ ಸ್ಪೂನ್ ಹಿಂಗೆ ಹಾಕೋತಾ ಇದ್ದೀನಿ. ಅದಾದಮೇಲೆ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ನಾನಿಲ್ಲಿ ಬಿಳಿ ಎಳ್ಳು ಹಾಕೋತಾ ಇದ್ದೀನಿ. ಬಿಳಿ ಎಳ್ಳು ನಾನು 1.5 ಟೇಬಲ್ ಸ್ಪೂನ್ ಬಿಳಿ ಎಳ್ಳು ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ ಅಂತ. ಅದಾದಮೇಲೆ ನಾನಿಲ್ಲಿ ಚಿಲ್ಲಿ ಪೌಡ್ರು ನಾನಿಲ್ಲಿ 2 ಟೇಬಲ್ ಸ್ಪೂನ್ ಹಾಕೋತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಆ ಹಿಟ್ಟು ಫುಲ್ಲು ಚಿಲ್ಲಿ ಪೌಡ್ರು ಮಿಕ್ಸ್ ಆಗಂಗೆ. ಅದಾದಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ನಾನಿಲ್ಲಿ ಆಲ್ಮೋಸ್ಟ್ 1.5 ಟೇಬಲ್ ಸ್ಪೂನ್ ಉಪ್ಪು ಹಾಕೋತಾ ಇದ್ದೀನಿ. ನಂದು ಸ್ಪೂನ್ ಸ್ವಲ್ಪ ಚಿಕ್ಕದಿರೋದ್ರಿಂದ 1.5 ಟೇಬಲ್ ಸ್ಪೂನ್ ಉಪ್ಪು ಹಾಕೋತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ಅಜ್ವೈನ್ ಹಾಕೋತಾ ಇದ್ದೀನಿ. ಈ ಥರ ರಬ್ ಮಾಡಿ ಹಾಕೊಳ್ಳೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ. ಅಜ್ವೈನ್ ಅಥವಾ ಓಮ್ ಕಾಳು ಹಾಕೋತಾ ಇದ್ದೀನಿ. ಅದು ನಾನು 1 ಟೇಬಲ್ ಸ್ಪೂನ್ ಓಮ್ ಕಾಳು ಹಾಕೋತಾ ಇದ್ದೀನಿ. ಡೈಜೆಷನು ಚೆನ್ನಾಗಿರುತ್ತೆ ಮತ್ತು ಟೇಸ್ಟಿಯಾಗಿ ಬರುತ್ತೆ ಅಂತ ನಾನಿಲ್ಲಿ 1 ಟೇಬಲ್ ಸ್ಪೂನು ಓಮ್ ಕಾಳು ಹಾಕೋತಾ ಇದ್ದೀನಿ. ಅದಾದಮೇಲೆ ನಾನಿಲ್ಲಿ ಚುಟ್ಕೆ ಚುಟ್ಕಾಗೋ ಅಷ್ಟು ಅಡುಗೆ ಸೋಡಾ ಹಾಕೋತಾ ಇದ್ದೀನಿ. ಈಗ ನಾವು ದೋಸೆ ಇಡ್ಲಿಗೆಲ್ಲ ಹಾಕೋತೀವಲ್ಲ, ಅದು ಕುಕ್ಕಿಂಗ್ ಸೋಡಾ ನಾನು ಹಾಕೋತಾ ಇದ್ದೀನಿ. ಇದು ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ನಾನು ಇದನ್ನ ಹಾಕೋತಾ ಇದ್ದೀನಿ. ಅದಾದಮೇಲೆ ಇಲ್ಲಿ ನಾನು 1 ಟೇಬಲ್ ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ನಾವು ತುಪ್ಪ ಆದರೂ ಹಾಕೋಬೋದು, ಬೆಣ್ಣೆ ಆದರೂ ಹಾಕೋಬೋದು. ನಾನು ನಮ್ಮನೇಲಿ ಇವತ್ತು ತುಪ್ಪ ಇತ್ತು, ಸೊ ಅದಕ್ಕೋಸ್ಕರ ನಾನಿಲ್ಲಿ ತುಪ್ಪ ಹಾಕೋತಾ ಇದ್ದೀನಿ. ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಯಾವುದೇ ರೀತಿ ಬ್ರೇಕ್ ಎಲ್ಲ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ನಾನಿಲ್ಲಿ ಆಪ್ಷನಲ್ ನಾನಿಲ್ಲಿ ಕರಿ ಎಳ್ಳು ಹಾಕೋತಾ ಇದ್ದೀನಿ. ಕರಿ ಎಳ್ಳು ಚೆನ್ನಾಗಿರುತ್ತೆ, ಟೇಸ್ಟು ಇರುತ್ತೆ ಅಂತ ಆಪ್ಷನಲ್. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡ್ಬೋದು. ಅದಾದಮೇಲೆ ನಾನಿಲ್ಲಿ ಒಂದು ಅರ್ಧ ಸೌಟ್ ಆಗೋಷ್ಟು ಬಿಸಿ ಬಿಸಿ ಎಣ್ಣೆ ಹಾಕೋತಾ ಇದ್ದೀನಿ. ಇದು ಬಿಸಿ ಇರಬೇಕು, ತುಂಬ ಬಿಸಿ ಇರಬೇಕು, ಸುಡ್ತಾ ಇರಬೇಕು ಅಂತ ಎಣ್ಣೆ ಹಾಕ್ಕೊಂಡು ಇಲ್ಲಿ ನಾನು ಏನೇನು ಹಾಕ್ಕೊಂಡಿದ್ದೀನಿ ಎಲ್ಲ ಹಾಗೆ ನಾನಿಲ್ಲಿ ಹಾಗೆ ಡ್ರೈ ಕಲಿಸ್ಕೊತಾ ಇದ್ದೀನಿ. ಅದಾದಮೇಲೆ 1 ಟೇಬಲ್ ಸ್ಪೂನ್ ಚಿರೋಟಿ ರವೆ ಹಾಕೋತಾ ಇದ್ದೀನಿ. ಚಿರೋಟಿ ರವೆ ಫುಲ್ ಜೀರೋ ರವೆ ಅಂತಾರಲ್ಲ ಅದು. ಅದಾದಮೇಲೆ 1 ಟೇಬಲ್ ಸ್ಪೂನ್ ಮೈದಾ ಹಾಕೋತಾ ಇದ್ದೀನಿ. ಇದು ಅಗೇನ್ ಇದೆರಡು ಹಾಕ್ಕೊಂಡಿರೋದು ನಾನು ಇಲ್ಲಿ ಕ್ರಿಸ್ಪಿನೆಸ್ಗೋಸ್ಕರ. ಜಾಸ್ತಿ ಪ್ರಮಾಣದಲ್ಲಿ ಏನು ಬೇಕಾಗಿಲ್ಲ, ಜಸ್ಟ್ 1 ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಇಲ್ಲಿ ನೋಡ್ತಿದ್ರಲ್ಲ ಕರೆಕ್ಟ್ ಹದ ಅನ್ನೋಕ್ಕೆ ಇಲ್ಲಿ ನಾವಿಲ್ಲಿ ಏನು ಉಂಡೆ ಥರ ಮಾಡಿದ ತಕ್ಷಣವೂ ಉಂಡೆ ಆಗಬೇಕು, ಹಾಗೆ ಹಿಂಗೆ ಅಂದಿದ ತಕ್ಷಣ ಅದು ಪೊಳ್ಳಾಗಬೇಕು. ಅದಾದಮೇಲೆ ನಾನಿಲ್ಲಿ ಬಿಸಿ ಬಿಸಿ ಸುಡೋ ಸುಡೋ ನೀರು ಹಾಕೋತಾ ಇದ್ದೀನಿ. ಫಸ್ಟು ಸುಡೋ ಸುಡೋ ನೀರು ಹಾಕ್ಕೊಂಡು ಈ ಥರ ಕಲ್ಸ್ಕೊತಾ ಇದ್ದೀನಿ. ಇದು ಜಿಗುಟ್ ಬರೋದಕ್ಕೋಸ್ಕರ ನಾನಿಲ್ಲಿ ಹಾಕೋತಾ ಇದ್ದೀನಿ. ಸುಡೋ ಸುಡೋ ನೀರು ಹಾಕೋತಾ ಇದ್ದೀನಿ.
ಈಗ ಸ್ವಲ್ಪ ಹಾಕ್ಕೊಂಡು ಫಸ್ಟ್ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ನಾನಿಲ್ಲಿ ಮತ್ತೊಂದು ಸಲ ಬಿಸಿ ಬಿಸಿ ನೀರು ಹಾಕೋತಾ ಇದ್ದೀನಿ. ಬಿಸಿ ಬಿಸಿ ಅಂದರೆ ಫುಲ್ ಸುಡ್ತಾ ಇರಬೇಕು ಅಂಥ ನೀರು ನಾನಿಲ್ಲಿ ಕಾಯಿಸ್ಕೊಂಡು ಹಾಕೋತಾ ಇದ್ದೀನಿ. ಇಲ್ಲಿ ನೋಡ್ತಿದ್ರೆ ಸ್ವಲ್ಪ ತುಂಬ ನೀರು ಅಟ್ ಎ ಟೈಮ್ ಹಾಕೋತಿಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇಲ್ಲಿ ಕಲ್ಸ್ಕೊತಾ ಇದ್ದೀನಿ. ಸೊ ಈ ಥರ ನಾನಿಲ್ಲಿ 2 ಟೈಮ್ಸ್ ಹಾಕ್ಕೊಂಡು ಈ ಥರ ಕಲ್ಸ್ಕೊಂಡಿದ್ದೀನಿ. ಸೊ 2 ಟೈಮ್ಸ್ ಹಾಕ್ಕೊಂಡು ಕಲ್ಸ್ಕೊಂಡಾದ್ಮೇಲೆ ಅದಾದಮೇಲೆ ನಾನಿಲ್ಲಿ ವಾರ್ಮ್ ವಾಟ್ರ್ ಹಾಕ್ಕೊಂಡು ಮತ್ತೆ ಕಲಿಸ್ತಾ ಇದ್ದೀನಿ. ಮತ್ತು ನಾನಿಲ್ಲಿ ಸುಡೋ ಸುಡೋ ನೀರು ಹಾಕ್ತಿಲ್ಲ, ಸ್ವಲ್ಪ ವಾರ್ಮಾಗಿರಬೇಕು, ತಣ್ಣೀರು ಹಾಕಬಾರ್ದು. ಸ್ವಲ್ಪ ಉಗುರು ಬೆಚ್ಚ ನೀರು ಅಂತಾರಲ್ಲ ಆ ಥರ ನೀರನ್ನ ನಾನು ಹಾಕ್ಕೊಂಡು ಇಲ್ಲಿ ಕಲ್ಸ್ಕೊತಾ ಇದ್ದೀನಿ. ನಾನು ನೀರಿಲ್ಲಿ ನೋಡ್ಕೊಂಡು ನೋಡ್ಕೊಂಡು ಹಾಕೋತಾ ಇದ್ದೀನಿ. ಅಟ್ ಎ ಟೈಮ್ ಫುಲ್ಲು ನೀರು ಹಾಕ್ಕೊಂಡು ಇಲ್ಲಿ ಕಲ್ಸ್ಕೊತಿಲ್ಲ. ಸೊ ಅವಾಗವಾಗ ನೋಡಿಕೊಂಡು ಹಿಟ್ಟು ಹದ ನೋಡಿಕೊಂಡು ಇಲ್ಲಿ ನಾನು ಕಲ್ಸ್ಕೊತಿದ್ದೀನಿ. ಇಲ್ಲಿ ನೋಡ್ತಿದ್ದೀರಲ್ಲ, ಸೊ ಈ ಥರ ನಾನಿಲ್ಲಿ ಕಲ್ಸ್ಕೊತಿದ್ದೀನಿ. ಕಲ್ಸೋವಾಗಲೂ ಅಷ್ಟೇ ಅಟ್ ಎ ಟೈಮ್ ನೀರು ಹಾಕ್ಬಿಡೋದು ಅಥವಾ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಗಟ್ಟಿ ಕಲ್ಸ್ಕೊಳ್ಳೋದು ಹಾಗೆಲ್ಲ ಮಾಡಿಕೊಂಡ್ರೆ ಚಕ್ಲಿ ಚೆನ್ನಾಗಿ ಬರಲ್ಲ ಮತ್ತು ಗರಿ ಗರಿಯಾಗಿರಲ್ಲ. ಸೊ ಅವಾಗವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕಲ್ಸ್ಕೊತಾ ಇದ್ದೀನಿ. ಅವಾಗವಾಗ ನಾನಿಲ್ಲಿ ಮಿದ್ದಿ ಮಿದ್ದಿ ಕಲ್ಸ್ಕೊತಾ ಇದ್ದೀನಿ. ಅಟ್ ಎ ಟೈಮ್ ನಾನಿಲ್ಲಿ ಇದು ಮಾಡ್ತಿಲ್ಲ. ತುಂಬ ಸಾಫ್ಟಾಗೂ ಇರಬಾರ್ದು ಹಿಟ್ಟು, ತುಂಬ ಹಾರ್ಡಾಗೂ ಇರಬಾರ್ದು. ಹಾರ್ಡಾಗಿದ್ದರೆ ಚಕ್ಲಿ ಅಷ್ಟು ಇದು ಬರಲ್ಲ. ತುಂಬ ಸಾಫ್ಟ್ ಆಗಿಬಿಟ್ರೆ ಮತ್ತು ಚಕ್ಲಿ ಪ್ರೆಸ್ ಮಾಡುವಾಗ ಒಡೆಯೋವಂಥ ಕಟ್ಟಾಗೋವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನೋಡಿಕೊಂಡು ನಾನಿಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಕಲ್ಸ್ಕೊತಾ ಇದ್ದೀನಿ. ಮೇನ್ ಇರೋದು ಹಿಟ್ಟು ಹದ ಮಾಡ್ಕೊಳ್ಳೋದು. ಸೊ ಹಿಟ್ಟು ಚೆನ್ನಾಗಿ ಬಂತು ಅಂದರೆ ಸೊ ಚಕ್ಲಿ ಸೂಪರಾಗಿರುತ್ತೆ. ಯಾವುದೇ ರೀತಿ ಒಡೆಯೋದು ಕಟ್ಟಾಗೋದು ಅದೆಲ್ಲ ಏನೂ ಬರಲ್ಲ. ಸೊ ಇಲ್ಲಿ ನೋಡ್ತಿದ್ರಲ್ಲ, ನಾನು ಇಷ್ಟು ಮಿದ್ದಿ ಮಿದ್ದಿ ಮಾಡ್ತಾಯಿದ್ದೀನಿ. ಸೊ ಹಿಟ್ಟಿಗೆ ಎಷ್ಟು ಬೇಕೋ ನಾನು ಅಷ್ಟು ನೀರು ಹಾಕ್ಕೊಂಡು ಇಲ್ಲಿ ಕಲಿಸ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು, ಈಗ ಕಂಪ್ಲೀಟ್ ನೀರು ಹಾಕಿದ್ದೀನಿ. ಸೊ ಇದ್ರ ಮೇಲೆ ನೀರು ಹಾಕೋಂಥ ಅವಶ್ಯಕತೆ ಇಲ್ಲ. ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟ್ ಇರಬೇಕು, ತುಂಬಾ ಸಾಫ್ಟ್ ಇರಬಾರ್ದು, ತುಂಬ ನೀರು ನನಗೆ ಸ್ವಲ್ಪ ಸಾಫ್ಟ್ ಇದ್ದರೆ ನಾವು ಚಕ್ಲಿ ಹಿಟ್ಟಲ್ಲಿ ಹಾಕಿದ ತಕ್ಷಣ ಪ್ರೆಸ್ ಮಾಡಿದ ತಕ್ಷಣ ಈಸಿಯಾಗಿ ಬರುತ್ತೆ. ತುಂಬ ಹಾರ್ಡ್ ಇದ್ದರೆ ಸ್ವಲ್ಪ ಚಕ್ಲಿ ಕಟ್ಟಾಗುವಂಥ ಚಾನ್ಸಸ್ ಇರುತ್ತೆ. ಸ್ವಲ್ಪ ಸ್ಮೂತ್ ಇರಬೇಕು. ಸೊ ಈ ಥರ ಹದದಲ್ಲಿ ನಾವು ಹಿಟ್ಟನ್ನ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಚಕ್ಲಿ ಬರುತ್ತೆ. ಅದಾದಮೇಲೆ ನಾನಿಲ್ಲಿ ಚಕ್ಲಿ ಹಾಕೋಕ್ಕಿಂತ ಮುಂಚೆ ಚಕ್ಲಿದು ಏನಿರುತ್ತಲ್ಲ ಪ್ರೆಸ್ಸರು, ಯಾವುದಾದ್ರೂ ಪ್ರೆಸ್ಸರ್ನ ತೊಗೊಳ್ಳಿ. ನಾನಿಲ್ಲಿ ಗಂಟು ಶೇಪ್ ಇರೋದು ತೊಗೋತಾ ಇದ್ದೀನಿ. ಯಾವುದಾದ್ರೂ ಪ್ರೆಸ್ಸರ್ನ ತೊಗೊಳ್ಳಿ. ಅದಕ್ಕೆ ಮುಂಚೆನೇ ನಾವು ಈ ಥರ ಗ್ರೀಸಿಂಗ್ ಮಾಡ್ಕೋಬೇಕು. ಆಯಿಲ್ ಎಲ್ಲ ಹಾಕಿ ಫುಲ್ ಇದು ಮಾಡಿಕೊಂಡ್ರೆ ಸಾಫ್ಟಾಗಿ ಬಿಟ್ಟಿದ ತಕ್ಷಣ ಚೆನ್ನಾಗಿ ಬರುತ್ತೆ, ಪ್ರೆಸ್ ಮಾಡಿದ ತಕ್ಷಣ ಚೆನ್ನಾಗಿ ಬರುತ್ತೆ. ಸೊ ಆಯಿಲ್ ಈ ಥರ ಮಾಡಿಕೊಂಡು ಫುಲ್ ಹಾಕೋತಾ ಇದ್ದೀನಿ. ಫುಲ್ ಅಂದರೆ ಸ್ವಲ್ಪ ಫುಲ್ ಆಗೋಕ್ಕಿಂತ ಸ್ವಲ್ಪ ಇದು ಈ ಥರ ನಾನಿಲ್ಲಿ ಚಕ್ಲಿ ಪ್ರೆಸ್ಸರ್ ಇದೆ ನಮ್ಮ ಮನೇಲಿ, ಈ ಥರ ಗಂಟು ಶೇಪು ಈ ಥರ ತಿರುಗಿಸ್ಕೊಂಡ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ನೋಡ್ತಿದ್ರಲ್ಲ. ಸೊ ಈ ಥರ ಲಾಕ್ ಮಾಡಿಕೊಂಡು ಇದು ಮಾಡಿದ್ರೆ ಇದು ಆ್ಯಕ್ಚುಲಿ ಬೇರೆದಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಈಸಿ ಥರ ಬರುತ್ತೆ. ನಾನಿಲ್ಲಿ ಫಸ್ಟ್ ಇಲ್ಲಿ ಬಟರ್ ಪೇಪರ್ ಮೇಲೆ ಈ ಥರ ಚಕ್ಲಿನ ಪ್ರೆಸ್ ಮಾಡಿಕೊಂಡು ಮಾಡ್ಕೋತಾ ಇದ್ದೀನಿ. ನಾನು ಜಾಸ್ತಿ ಸುತ್ತು ಮಾಡ್ಕೊಂಡಿಲ್ಲ, ಜಸ್ಟ್ ಎರಡೇ ಸುತ್ತು ಥರ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಮುಂಚೆನೇ ನಾನು ಎಣ್ಣೆಯಲ್ಲಿ ಬಿಸಿಗೆ ಇಟ್ಬಿಟ್ಟು ಈ ಥರ ಚಕ್ಲಿ ಪ್ರೆಸ್ಸರಲ್ಲಿ ನಾನು ಈ ಥರ ಚಕ್ಲಿ ಪ್ರೆಸ್ ಮಾಡ್ಕೋತಾ ಇದ್ದೀನಿ ಚಕ್ಲಿ ಮೇಕರಿಂದ. ಸೊ ಈ ಥರ ಚಕ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ.
ತುಂಬ ಗರಿಗರಿಯಾಗಿ ಬರುತ್ತೆ. ಸೊ ಯಾರು ಬಿಸಿ ಎಣ್ಣೆಲಿ ನಾವು ಆ ಥರ ಪ್ರೆಸ್ ಮಾಡೋಕ್ಕಾಗಲ್ಲ ಅಂದರೆ ಈ ಥರ ಒಂದು ಬಟರ್ ಪೇಪರು ತೊಗೊಂಡು ಈ ಥರ ಹೋಳಿಗೆ ಪೇಪರ್ ಅಥವಾ ಯಾವುದಾದ್ರೂ ಪೇಪರಲ್ಲಿ ತೊಗೊಂಡ್ಬಿಟ್ಟು ನಾವು ಈ ಥರ ಮಾಡ್ಬೋದು. ಇಲ್ಲ ಎಣ್ಣೆ ಬಿಟ್ಟು ಕವರ್ ಬರುತ್ತಲ್ಲ, ಅದರಲ್ಲೂ ನಾವು ಈ ಥರ ತೊಗೊಂಡು ಮಾಡ್ಬೋದು. ಸೊ ನಾವಿಲ್ಲಿ ಒಂದು 5-6 ಚಕ್ಲಿ ಮುಂಚೆನೇ ಪ್ರೆಸ್ ಮಾಡ್ಕೋತಾ ಇದ್ದೀವಿ. ಸೊ ಎಣ್ಣೆ ಕಾಯೋ ಅಷ್ಟರಲ್ಲಿ ನಮಗೆ ಟೈಮು ವೇಸ್ಟ್ ಆಗೋಲ್ಲ. ಸೊ ನಮ್ಮ ಚಕ್ಲಿನೂ ಪ್ರೆಸ್ ಮಾಡಿ ಇಟ್ಕೋಬೋದು ಅಂತ. ಅದಾದಮೇಲೆ ಎಣ್ಣೆ ಬಿಸಿ ಆದಮೇಲೆ ಈ ಥರ ಚಕ್ಲಿ ಪ್ರೆಸ್ ಮಾಡಿರೋದು ಬಿಡ್ತಿದ್ದೀವಿ. ಇದು ಎರಡು ಸೈಡು ಬೇಯಿಸ್ಕೊತಾ ಇದ್ದೀವಿ. ಹೈ ಫ್ಲೇಮಲ್ಲಿ ಇಕ್ಕೇ ಬೇಯಿಸ್ಕೊತಾ ಇದ್ದೀವಿ, ತುಂಬ ಲೋ ಫ್ಲೇಮಲ್ಲೂ ಇಕ್ಕಿಲ್ಲ. ಸೊ ಈ ಥರ ಚಕ್ಲಿ ಬೇಯಿಸ್ಕೊಂಡ್ರೆ ಚಕ್ಲಿ is ready. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಈ ಇನ್ಸ್ಟೆಂಟ್ ಚಕ್ಲಿ ನಿಮ್ಗೆ ಇಷ್ಟ ಆಗಿದ್ದರೆ thank you for watching.